ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಎಲ್ ಬಿ ಎ ಆಧಾರಿತ ಎಂಟನೇ ತರಗತಿ ಸಮಾಜ ವಿಜ್ಞಾನ ಪ್ರಶ್ನೋತ್ತರಗಳನ್ನು ನೋಡ್ತಾ ಇದ್ವಿ. ಸೊ ಇವತ್ತಿನ ಕ್ಲಾಸಿನಲ್ಲಿ ಕೂಡ ಅದೇ ಕಂಟಿನ್ಯೂ ಆಗುತ್ತೆ. ಅಧ್ಯಾಯ ನಾಲ್ಕು ಮತ್ತು ಐದನೇ ಅಧ್ಯಾಯದ ಪ್ರಶ್ನೋತ್ತರಗಳನ್ನ ಇಲ್ಲಿ ನೋಡ್ತಾ ಹೋಗೋಣ. ಸನಾತನ ಧರ್ಮ, ಜೈನ ಮತ್ತು ಬೌದ್ಧ ಮತಗಳ ಬಗ್ಗೆ ಸಂಪೂರ್ಣವಾದಂತಹ ಒಂದು ಪ್ರಶ್ನೋತ್ತರ ಇವಾಗಿವೆ. ಸೊ ಇವು ಎಲ್ ಬಿ ಎ ಆಧಾರಿತ ಆಗಿವೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇವು ನಮ್ಮ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ತುಂಬ ಯೂಸ್ಫುಲ್ ಆದಂತಹ ಒಂದು ಪಿ ಡಿ ಎಫ್ಸ್ಗಳಾಗಿವೆ, ಇಲಾಖೆಯಿಂದ ಹೊರಡಿಸಿದಂಥ ಪಿ ಡಿ ಎಫ್ಸ್ಗಳು. ಸೊ ಆ ಕಾರಣದಿಂದಾಗಿ ಇವುಗಳು ನಮಗೆ ತುಂಬ ಇಂಪಾರ್ಟೆಂಟ್ ಅಂತಂದು ಹೇಳ್ತಾ ನೋಡ್ತಾ ಹೋಗೋಣ. ಹಾಗಿದ್ರೆ ಈಗ ಗೌತಮ ಬುದ್ಧನ ತತ್ವಗಳು ಜನಪ್ರಿಯವಾಗಲು ಕಾರಣವಾಗಿರುವ ಪ್ರಮುಖ ಅಂಶ ಅಂತಂದಿದೆ. ಚತುರ್ ಆರ್ಯ ಸತ್ಯ, ಪ್ರಾಕೃತ ಭಾಷೆ, ಸರಳವಾದ ಉಡುಗೆ, ಅಷ್ಟಾಂಗಿಕ ಮಾರ್ಗಗಳು ಅಂತಂದಿದೆ. ಸೊ ಇದರ ಉತ್ತರಗಳು ಕೂಡ ಇಲ್ಲೇ ಕೆಳಗಡೆನೇ ಇರ್ತವು ಅಂತಂದು ಹೇಳಬಹುದು. ಎಸ್, ಇಲ್ಲಿ ನೋಡಿ, ಈ ಒಂದು ಗೌತಮ ಬುದ್ಧನ ಒಂದು ಏನಪ್ಪ ಅಂದರೆ ಪ್ರಸಿದ್ಧಿ ಆಗಲಿಕ್ಕೆ ಮುಖ್ಯ ಕಾರಣ ಏನಂತಂದರೆ ಅಷ್ಟಾಂಗಿಕ ಮಾರ್ಗಗಳು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ ಅಂತಂದು ಹೇಳ್ಬೋದು. Option D right answer. Yes, ಅಷ್ಟಾಂಗಿಕ ಮಾರ್ಗಗಳು. ಮುಂದಿನ ಪ್ರಶ್ನೆ, ಸನಾತನ ಧರ್ಮದ ಆಧಾರಗಳು ಎಂದು ಪರಿಗಣಿಸಲ್ಪಟ್ಟಿರುವುದು ಯಾವುದೆಂದರೆ ಅಂತಂದಿದೆ. ಐತಿಹ್ಯಗಳು, ಪುರಾಣಗಳು, ವೇದಗಳು, ದರ್ಶನಗಳು ಅಂತಂದಿದೆ. ಸರಿಯಾದ ಉತ್ತರ ದರ್ಶನಗಳು. ಮುಂದಿನ ಪ್ರಶ್ನೆ, ಹಿಂದೂ ಧರ್ಮವನ್ನು ಸನಾತನ ಧರ್ಮವೆಂದು ಕರೆಯಲಾಗಿದೆ ಕಾರಣ ಅಂತಂದಿದೆ. ವೈದಿಕ ಆಚರಣೆಗಳನ್ನು ಹೊಂದಿದೆ, ಪುರಾಣ ದರ್ಶನಗಳ ನೆಲೆಯನ್ನು ಹೊಂದಿದೆ, ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದೆ, ಪ್ರಾಚೀನ ಕಾಲದಿಂದ ಆಚರಣೆಯಲ್ಲಿದೆ ಅಂತಂದಿದೆ. ಮೂರನೇ ಪ್ರಶ್ನೆಗೆ ನೋಡಿ ಸರಿಯಾದ ಉತ್ತರ ಪ್ರಾಚೀನ ಕಾಲದಿಂದಲೂ ಆಚರಣೆಯಲ್ಲಿರ್ತಕ್ಕಂಥ ಒಂದು ಕಾರಣದಿಂದಾಗಿ ಹಿಂದೂ ಧರ್ಮವನ್ನು ಏನಂತ ಕರೀತಾರ, ಸನಾತನ ಧರ್ಮ ಅಂತ ಕರೀತಾರ ಅಂತಂದಿಲ್ಲಿ ಹೇಳಬಹುದು. ಎಸ್ಸಿನ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸ್ರಿ ಅಂತಂದು ಒಂದಿಷ್ಟು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಎಸ್, ಇಲ್ಲಿ ಫೋರ್ತ್ ಪ್ರಶ್ನೆ ನೋಡಿ, ಪ್ರವಾಸಕ್ಕೆಂದು ಶ್ರವಣಬೆಳಗೊಳಕ್ಕೆ ಹೋದಾಗ ನೀವು ನೋಡಿದ ಬಿಳಿ ಉಡುಪು ಧರಿಸಿದ ಜೈನ ಮುನಿಗಳನ್ನು ಜೈನ ಧರ್ಮದ ಯಾವ ಪಂಗಡವೆಂದು ಪರಿಗಣಿಸುವಿರಿ ಅಂತಂದಿದೆ. ಇಲ್ಲಿ ನೋಡಿ, ಈ ಜೈನ ಧರ್ಮದಲ್ಲಿ ಪ್ರಮುಖವಾಗಿ ಎರಡು ಪಂಗಡಗಳು ಕಂಡು ಬರ್ತವು. ಒಂದು ದಿಗಂಬರ ಮತ್ತು ಇನ್ನೊಂದು ಶ್ವೇತಾಂಬರ ಅಂತ ಬರುತ್ತೆ. ಸೊ ಇಲ್ಲಿ ಏನಂತಂದರೆ ಬಿಳಿ ಉಡುಪನ್ನು ಧರಿಸಿದ ಅಂತ ಕೊಟ್ಟಿದ್ದಾರೆ. ಸೊ ಬಿಳಿ ಅಂತಂದು ನೋಡಿದಾಗ ಶ್ವೇತಾಂಬರರು ಅಂತಂದೇ ಹೇಳಬಹುದು. ಸೊ ಉತ್ತರ ಕೂಡ ನಿಮ್ಗೆ ತೋರಿಸ್ತೇನೆ ನೋಡಿ, ನಾನು ಇಲಾಖೆಯಿಂದ ಹೊರಡಿಸಿದಂಥ ಉತ್ತರವನ್ನು ನೋಡಿ. ಬಿಡಿ ಬಿಳಿ ಉಡುಪು ಧರಿಸಿದಂತಹ ಜೈನ ಮುನಿಗಳನ್ನು ಜೈನ ಧರ್ಮದ ಶ್ವೇತಾಂಬರ ಪಂಗಡವೆಂದು ನಾವು ಏನು ಮಾಡ್ತೀವಿ, ಪರಿಗಣಿಸುತ್ತೇವೆ. ಪ್ರಮುಖವಾಗಿ ಎರಡು ಪಂಗಡಗಳು ಇಲ್ಲಿ ಕಂಡು ಬರ್ತಾವಂತಂದು ಹೇಳಿದೆ ನಾನು. ಒಂದು ದಿಗಂಬರರು, ಇನ್ನೊಂದು ಶ್ವೇತಾಂಬರರಾಗಿದ್ದಾರೆ. ಎಸ್, ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ, ಸ್ಮೃತಿ ಎಂದರೇನು ಅಂತಂದಿದೆ. ಎಸ್, ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಗಮನಿಸಿದಾಗ ಸ್ಮೃತಿ ಎಂದರೆ ವೇದೋತ್ತರ ಕಾಲದ ರಚನೆಗಳನ್ನು ಮತ್ತು ವೇದ ಉಪನಿಷತ್ತುಗಳನ್ನು ನೆನಪಿಸಿಕೊಳ್ಳುವುದನ್ನು ಏನಂತ ಕರೀತಾರೆ, ಸ್ಮೃತಿ ಅಂತ ಕರೆಯುತ್ತಾರೆ. ಎಸ್, ಮುಂದಿನ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸ್ರಿ ಅಂತಂದಿದೆ. ಎಸ್, ಇಲ್ಲಿ ಪ್ರಶ್ನೆಯನ್ನು ಗಮನಿಸ್ತಾ ಹೋಗೋಣ.
ಎರಡು ಮೂರು ವಾಕ್ಯದಲ್ಲಿ ಪ್ರಥಮ ಪ್ರಶ್ನೆ ನೋಡಿ, ಪೂರ್ವ ವೇದ ಕಾಲ ಮತ್ತು ಉತ್ತರ ವೇದ ಕಾಲದಲ್ಲಿ ರಚನೆಯಾದಂತಹ ವೇದಗಳನ್ನು ಹೆಸರಿಸಿ ಅಂತಂದಿದೆ ಪ್ರಶ್ನೆ. ಉತ್ತರವನ್ನು ಕೂಡ ನಿಮಗೆ ಇವಾಗ ತೋರಿಸ್ತೇನೆ ನಾನು. ಇಲ್ಲಿದೆ ನೋಡಿ, ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತಂದಿದೆ. ಈ ಋಗ್ವೇದವನ್ನು ಪೂರ್ವ ವೇದ ಕಾಲದಲ್ಲಿ ರಚನೆಯಾದಂಥ ಒಂದು ವೇದ ಅಂತ ಹೇಳಬಹುದು. ಉತ್ತರ ವೇದ ಕಾಲ ಅಂತಂದಾಗ ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಈ ಮೂರು ಇವು ಎಲ್ಲಿ ಬರುತ್ತೆ ಅಂತಂದರೆ ಉತ್ತರ ವೇದ ಕಾಲದಲ್ಲಿ ಬರುತ್ತೆ. ಓಕೆ, ಪೂರ್ವ ವೇದ ಕಾಲ ಅಂತಂದಾಗ ಯಾವ್ದು ಬರುತ್ತೆ? ಋಗ್ವೇದ ಬರುತ್ತೆ ನೋಡಿ. ಪೂರ್ವ ವೇದ ಕಾಲ ಋಗ್ವೇದವಾಗಿದೆ. ಓಕೆ, ನೋಟ್ ಮಾಡ್ಕೊಳ್ಳಿ ಬೇಕಿದ್ರೆ. ಪೂರ್ವ ವೇದ ಕಾಲ ಅಂತಂದರೆ ಋಗ್ವೇದ ಮಾತ್ರ ಬರುತ್ತೆ. ಉತ್ತರ ವೇದ ಕಾಲದಲ್ಲಿ ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದಗಳು ಬರುತ್ತವೆ. ಎಸ್, ಏಳನೇ ಪ್ರಶ್ನೆಯನ್ನು ಗಮನಿಸ್ತಾ ಹೋಗೋಣ. ಏಳನೇ ಪ್ರಶ್ನೆ, ಪ್ರಸ್ತುತ ಬೌದ್ಧ ಧರ್ಮವು ಅಸ್ತಿತ್ವದಲ್ಲಿರತಕ್ಕಂಥ ದೇಶವನ್ನು ಈ ಆವರಣದಲ್ಲಿ ನೀಡಲಾಗಿರುವ ಪಟ್ಟಿಯಿಂದ ಆಯ್ಕೆ ಮಾಡಿ ಅಂತಂದಿದೆ. Bangladesh, Sri Lanka, Burma, Indonesia, Russia, China, America, Nepal, Bhutan, Java, Tibet, Australia, Japan, Cambodia, Malaysia ಅಂತಂದಿದೆ. ಪ್ರಸ್ತುತವಾಗಿ ಜೈ ಏನು ಬೌದ್ಧ ಧರ್ಮ ಎಲ್ಲೆಲ್ಲಿ ಇದೆಯಲ್ಲ, ಸೊ ಅವುಗಳನ್ನು ಈ ಒಂದು ದೇಶದ ಒಂದು ಕೊಟ್ಟಂತಹ ಒಂದು ಗುಂಪಿನಲ್ಲಿ ಆಯ್ದು ಉತ್ತರವನ್ನು ಬರಿಬೇಕಾಗತ್ತೆ. ಎಸ್, ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ. ಪ್ರಸ್ತುತವಾಗಿ ಯಾವ್ಯಾವ ದೇಶದಲ್ಲಿ ಬೌದ್ಧ ಧರ್ಮ ಅಸ್ತಿತ್ವದಲ್ಲಿದೆ ಅಂತ ಗಮನಿಸಿದಾಗ ಇಲ್ಲಿದೆ ನೋಡಿ ಉತ್ತರ. ಪ್ರಸ್ತುತ ಬೌದ್ಧ ಧರ್ಮವು ಅಸ್ತಿತ್ವದಲ್ಲಿರ್ತಕ್ಕಂತಹ ದೇಶಗಳು Sri Lanka, Burma, China, Bhutan, Tibet, Japan, Cambodia. Yes, ಮುಂದಿನ ಪ್ರಶ್ನೆ ಐದು ಆರು ವಾಕ್ಯದಲ್ಲಿ ಉತ್ತರಿಸ್ರಿ ಅಂತಂದಿದೆ. ಎಂಟನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಏನಿದೆ ಎಂಟನೇ ಪ್ರಶ್ನೆ? ಗೌತಮ ಬುದ್ಧನು ಬೋಧಿಸಿದ ಅಷ್ಟಾಂಗ ಮಾರ್ಗಗಳಿಂದ ನೀವು ಸುಖಕರ ಜೀವನ ನಡೆಸಲು ಸಾಧ್ಯ, ಸಮರ್ಥಿಸಿ. ಇದು ಅಪ್ಲೈಡ್ ಕ್ವಶನ್ ಆಗಿರುತ್ತೆ. ನಮ್ಮ ಒಂದು G P S T descriptive ಬರಲಿಕ್ಕೆ ಇಂತಹ ಅಪ್ಲೈಡ್ ಕ್ವಶನ್ಸ್ಗಳನ್ನ ತುಂಬ ಕೇಳಿರ್ತಾರೆ. ಸೊ ಅದಕ್ಕಾಗಿ ಇದನ್ನು ನೋಟ್ ಮಾಡ್ಕೊಳ್ಳಿ. ಇಲ್ಲಿ ಇಲಾಖೆಯೇ ಉತ್ತರವನ್ನು ಸೂಚಿಸಿದೆ ಅಂತಂದು ಹೇಳ್ಬೋದು. ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಪ್ರಶ್ನೆ. ಗೌತಮ ಬುದ್ಧನು ಬೋಧಿಸಿದ ಅಷ್ಟಾಂಗ ಮಾರ್ಗಗಳಿಂದ ನೀವು ಸುಖಕರ ಜೀವನ ನಡೆಸಲು ಸಾಧ್ಯವಾಗುತ್ತೆ ಏಕೆ ಅಂತ ಸಮರ್ಥಿಸಬೇಕಾಗುತ್ತೆ ಇಲ್ಲಿ. ಎಸ್, ಇಲ್ಲಿ ಎಂಟನೇ ಪ್ರಶ್ನೆಗೆ ಉತ್ತರವನ್ನು ನೋಡ್ತಾ ಹೋಗೋಣ. ಗೌತಮ ಬುದ್ಧನು ಬೋಧಿಸಿದಂಥ ಅಷ್ಟಾಂಗ ಮಾರ್ಗಗಳಿಂದ ಏನೇನಾಗಬಹುದು ಅಂತ ನೋಡಿದಾಗ ದುಃಖವನ್ನು ಗೆಲ್ಲಬಹುದು, ಒತ್ತಡಗಳಿಂದ ಜೀವವನ್ನು ನಿಭಾಯಿಸುವುದನ್ನು ಕಲಿಯಬಹುದು, ಒಳ್ಳೆಯ ಚಿಂತನೆಗಳು ಮತ್ತು ನಿರ್ಧಾರಗಳಿಂದ ಒತ್ತಡ ಜೀವನವನ್ನು ನಿಭಾಯಿಸಿಕೊಂಡು ಉತ್ತಮ ಬದುಕನ್ನು ಕಟ್ಟಿಕೊಳ್ಳಬಹುದು. ಇದಿಷ್ಟು ಏನಪ್ಪ ಅಂತಂದರೆ ಈ ಗೌತಮ ಬುದ್ಧನು ಏನು ಬೋಧಿಸಿದಂತಹ ಅಷ್ಟಾಂಗ ಮಾರ್ಗಗಳಿಂದ ನಮ್ಮ ಒಂದು ಜೀವನ ಸುಖಕರವಾಗಿದೆ ಅಂತಂದಿಲ್ಲಿ ಸಮರ್ಥಿಸಲಾಗಿದೆ. ಎಸ್, ಒಂಬತ್ತನೇ ಪ್ರಶ್ನೆ, ವೇದಕಾಲದ ಸಮಾಜ ವ್ಯವಸ್ಥೆ ಮತ್ತು ಇಂದಿನ ಸಮಾಜ ವ್ಯವಸ್ಥೆಗೆ ಇರ್ತಕ್ಕಂತಹ ವ್ಯತ್ಯಾಸಗಳನ್ನು ವಿಶ್ಲೇಷಿಸಿ ಅಂತಂದು ಹೇಳಿದ್ದಾರೆ. ಎಸ್, ವೇದಕಾಲದ ಸಮಾಜ ಮತ್ತು ಇಂದಿನ ಸಮಾಜ ವ್ಯವಸ್ಥೆಗೆ ಇರ್ತಕ್ಕಂಥ ಒಂದು ವ್ಯತ್ಯಾಸ ಅಂತ ಗಮನಿಸಿದಾಗ ಡಿಫ್ರೆನ್ಸ್ ಅಂತ ಅಂತಂದು ಹೇಳಬಹುದು. ವೇದಕಾಲ ಅಂತಂದಾಗ ಇಲ್ಲಿ ಅವಿಭಕ್ತ ಕುಟುಂಬ ಇರ್ತಾ ಇತ್ತು, ಇಂದಿನ ಕಾಲದಲ್ಲಿ ವಿಭಕ್ತ ಕುಟುಂಬಗಳು ಕಂಡುಬರ್ತವೆ. ಇನ್ನು ನೆಕ್ಸ್ಟ್ ವರ್ಣ ವ್ಯವಸ್ಥೆ ಇತ್ತು. ವೇದಕಾಲದಲ್ಲಿ ವರ್ಣ ವ್ಯವಸ್ಥೆ ಇತ್ತು, ಪ್ರಸ್ತುತವಾಗಿ ಜಾತಿ ವ್ಯವಸ್ಥೆಯನ್ನು ಕಾಣಬಹುದು.
ವೇದ ಕಾಲದಲ್ಲಿ ಸಂಸ್ಕೃತ ಭಾಷೆಯನ್ನು ಅಳವಡಿಸ್ಕೊಂಡಿದ್ರು. ಇಲ್ಲಿ ಪ್ರಸ್ತುತವಾಗಿ ನೋಡಿದಾಗ ವಿವಿಧ ಭಾಷೆಗಳ ಒಂದು ಬಳಕೆಯಾಗುತ್ತೆ ಇಲ್ಲಿ ಸಂಸ್ಕೃತವಷ್ಟೇ ಅಲ್ಲದೆ. ಪಶುಪಾಲನೆ ಕೃಷಿಯವರ ಒಂದು ಮುಖ್ಯ ಉದ್ಯೋಗವಾಗಿತ್ತು. ಪ್ರಸ್ತುತವಾಗಿ ಕೃಷಿ, ಕೈಗಾರಿಕೆ, ವಾಣಿಜ್ಯ ಇತರೆ ಎಲ್ಲ ಒಂದಿಷ್ಟು ಕೈಗಾ ವಲಯದಲ್ಲಿ ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದಾರೆ. ವೇದಗಳಲ್ಲಿ ವೈದಿಕ ಸಾಹಿತ್ಯ ಇರ್ತಾ ಇತ್ತು. ಬಟ್ ಇಂದಿನ ಕಾಲದಲ್ಲಿ ಪ್ರಾದೇಶಿಕ ಭಾಷೆಗಳ ಒಂದು ಸಾಹಿತ್ಯಗಳನ್ನು ಗಮನಿಸಬಹುದು. ಆಸ್ತಿಯ ಹಕ್ಕು ಸಮುದಾಯಿಕವಾಗಿತ್ತು. ಇವಾಗ ಆಸ್ತಿಗೆ ಏನು ಆಸ್ತಿಯ ಹಕ್ಕು ಖಾಸಗಿ ಸ್ವರೂಪದ್ದಾಗಿದೆ. ಓಕೆ, ಇವಿಷ್ಟು ಏನಪ್ಪ ಅಂತಂದರೆ ವೇದಕಾಲ ಮತ್ತು ಇಂದಿನ ಪ್ರಸ್ತುತ ಕಾಲಕ್ಕಿರ್ತಕ್ಕಂಥ ಪ್ರಮುಖ ವ್ಯತ್ಯಾಸಗಳು ಅಂತ ಹೇಳಬಹುದು. ಇನ್ನು ಹತ್ತನೇ ಪ್ರಶ್ನೆ ನೋಡಿ, ಸನಾತನ ಧರ್ಮದ ವಿಶೇಷತೆಗಳು ಅಂತಂದು ಕೇಳಿದ್ದಾರೆ. ಎಸ್, ನಿಮಗೆ ಪ್ರಶ್ನೆಯನ್ನು ತೋರಿಸ್ಕೊಂಡ್ ಬಂದ್ಬಿಡ್ತೀನಿ. ಹತ್ತನೇ ಪ್ರಶ್ನೆ, ಸನಾ ಸನಾತನ ಧರ್ಮದ ವಿಶೇಷತೆಗಳನ್ನು ಪಟ್ಟಿ ಮಾಡ್ರಿ ಅಂತಂದಿದೆ. ಹನ್ನೊಂದನೇ ಪ್ರಶ್ನೆ ಕೂಡ ನೋಡ್ಕೊಂಬಿಡಿ. ಬುದ್ಧ ಮತ್ತು ಮಹಾವೀರನ ಬೋಧನೆಗಳಿಂದ ನಿಮ್ಮ ಜೀವನದಲ್ಲಿ ಯಾವ್ಯಾವ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಬಹುದು ವಿವರಿಸಿ ಅಂತಂದಿದೆ. ಸೊ ಇದು ಕೂಡ ಅಪ್ಲೈಡ್ ಕ್ವಶನ್ ಆಗಿರುತ್ತೆ. ಓಕೆ, ತುಂಬ ಇಂಪಾರ್ಟೆಂಟ್ ಅಂತಂದು ಹೇಳ್ಬೋದು. ಸ್ಟಾರ್ ಹಾಕಿ ಬರ್ಕೊಳ್ಳಿ. ಓಕೆ, ಎಸ್, ಹತ್ತನೇ ಪ್ರಶ್ನೆ ನೋಡೋಣ ಉತ್ತರ. ಸನಾತನ ಧರ್ಮದ ಪ್ರಮುಖ ವಿಷಯಗಳು ಅಂತಂದು ತೆಗೆದುಕೊಂಡಾಗ ಎಲ್ಲರೂ ಸುಖಿಗಳಾಗಿರಲಿ, ಎಲ್ಲರೂ ರೋಗಗಳಿಂದ ಚಿಂತನೆಗಳಿಂದ ಮುಕ್ತರಾಗಿರಲಿ, ಎಲ್ಲರೂ ಶುಭವನ್ನೇ ಕಾಣುವಂತಾಗಲಿ, ಯಾರೂ ದುಃಖಿತರಾಗದೇ ಇರಲಿ, ಜಗತ್ತಿನ ಸರ್ವ ಜೀವರಾಶಿಗಳಿಗೂ ಸದಾ ಸುಖ ಶಾಂತಿ ನೆಮ್ಮದಿಗಳು ಇರಲಿ ಎಂಬುದು ಸನಾತನ ಧರ್ಮದ ಪ್ರಮುಖ ವಿಶೇಷತೆ ಅಂತ ಹೇಳಬಹುದು. ಇನ್ನು ಈ ಬೌದ್ಧ ಮತ್ತು ಮಹಾವೀರರ ಬೋಧನೆಗಳಿಂದ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಮೌಲ್ಯಗಳು ಅಂತಂದು ಪ್ರಶ್ನೆಯಾಗಿದೆ. ಸೊ ಹನ್ನೊಂದನೇ ಪ್ರಶ್ನೆ, ಇವುಗಳ ಉತ್ತರವನ್ನು ನೋಡಬಹುದು. ದುಃಖವನ್ನು ಗೆಲ್ಲಬಹುದು, ಒತ್ತಡಗಳಿಂದ ಜೀವವನ್ನು ನಿಭಾಯಿಸುವಂತಹ ಜೀವನವನ್ನು ನಿಭಾಯಿಸುವಂತಹ ಒಂದು ಕಲಿಯಬಹುದು. ಓಕೆ, ಒಳ್ಳೆಯ ಚಿಂತನೆಗಳು ಮತ್ತು ನಿರ್ಧಾರಗಳಿಂದ ಒತ್ತಡ ಜೀವನವನ್ನು ನಿಭಾಯಿಸಿಕೊಂಡು ಉತ್ತಮ ಬದುಕನ್ನು ಕಟ್ಟಿಕೊಳ್ಳಬಹುದು. ಅಹಿಂಸೆ, ಸರಳ ಜೀವನ, ಆತ್ಮಾವಲೋಕನ, ನೈತಿಕ ನಿಯಮಗಳ ಅನುಕರಣೆ, ಸಮಗ್ರತೆ, ಸ್ವಯಂ ಶಿಸ್ತಿನ ಜೀವನಕ್ಕೆ ಮಾರ್ಗದರ್ಶನ, ಸಹಾನುಭೂತಿ, ಸಾಮರಸ್ಯ, ಶಾಂತಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ, ಇವೆಲ್ಲವೂ ಕೂಡ ಏನಪ್ಪ ಅಂತಂದರೆ ಬುದ್ಧ ಮತ್ತು ಮಹಾವೀರರ ಬೋಧನೆಯಿಂದ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾದಂತಹ ಒಂದು ಮುಖ್ಯ ಮೌಲ್ಯಗಳು ಅಂತಂದೇ ಇಲ್ಲಿ ಹೇಳಬಹುದು. ಇನ್ನು ಎಂಟು ಏಳು ಎಂಟು ವಾಕ್ಯದಲ್ಲಿ ಉತ್ತರಿಸ್ರಿ ಅಂತಂದಿದೆ. ಎಸ್, ಇಲ್ಲಿ ಮೊದಲ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಏಳು ಎಂಟು ವಾಕ್ಯದಲ್ಲಿ ಅಂತಂದಾಗ ಬೌದ್ಧ ಮತ್ತು ಜೈನ ಧರ್ಮದ ಬೋಧನೆಗಳಲ್ಲಿ ಇಂದಿಗೂ ಪ್ರಸ್ತುತವಾಗಿರುವ ಮೌಲ್ಯಗಳನ್ನು ಪಟ್ಟಿ ಮಾಡಿ ಅಂತಂದಿದೆ. ಸನಾತನ ಧರ್ಮಕ್ಕೆ ಸಂಬಂಧಿಸಿದಂತೆ ವೇದಗಳಲ್ಲಿ ಶಾಂತಿ ಮಂತ್ರವನ್ನು ಶಿಕ್ಷಕರ ಸಹಾಯದಿಂದ ಅರ್ಥೈಸಿಕೊಂಡು ಟಿಪ್ಪಣಿಯನ್ನು ಬರೆಯಿರಿ ಅಂತಂದಿದೆ. ತುಂಬ ಇಂಪಾರ್ಟೆಂಟ್ ಅಂತಂದೇ ಹೇಳಬಹುದು ಈ ಒಂದು ಹನ್ನೆರಡು ಮತ್ತು ಹದಿಮೂರನೇ ಪ್ರಶ್ನೆಗಳು. ಬರೀ ಹಂಗಂದ್ರೆ ನೋಡ್ತಾ ಹೋಗೋಣ. ಎಸ್, ಹನ್ನೆರಡನೇ ಪ್ರಶ್ನೆ ನೋಡಿ. ಬುದ್ಧನ ಬೋಧನೆಗಳು ಸಮಕಾಲೀನ ಜಾಗತಿಕ ಸಮಸ್ಯೆಗಳನ್ನು ಪರಿಹರಿಸಬಲ್ಲವು. ಹೇಗೆಂದರೆ ಯುದ್ಧ, ಆರ್ಥಿಕ ಬಿಕ್ಕಟ್ಟು, ಭಯೋತ್ಪಾದನೆ, ಹಿಂಸೆ ಮುಂತಾದ ಜಾಗತಿಕ ಸಮಸ್ಯೆಗಳಿಗೆ ಬೌದ್ಧ ಮತ್ತು ಜೈನ ಧರ್ಮಗಳ ತತ್ವಗಳ ಪಾಲನೆ ಮತ್ತು ಅಗತ್ಯ. ಆರ್ಥಿಕ ಸಮಾನತೆ ಹೋಗಲಾಡಿಸಲು ಸಾಧ್ಯವಾಗುತ್ತೆ. ಇದಿಷ್ಟು ಏನಪ್ಪ ಅಂತಂದರೆ ಬೌದ್ಧ ಧರ್ಮ ಮತ್ತು ಜೈನ ಧರ್ಮ ದ ಬೋಧನೆಗಳಲ್ಲಿ ಇಂದಿನೂ ಇಂದಿಗೂ ಕೂಡ ಪ್ರಸ್ತುತದಲ್ಲಿ ಇರ್ತಕ್ಕಂಥ ಪ್ರಮುಖ ಮೌಲ್ಯಗಳು ಅಂತಂದು ಹೇಳ್ಬೋದು. ಇನ್ನು ಸನಾತನ ಧರ್ಮಕ್ಕೆ ಸಂಬಂಧಿಸಿದ ವೇದಗಳಿರ್ತಕ್ಕಂಥ ಶಾಂತಿ ಮಂತ್ರ, ಈ ಶಾಂತಿ ಮಂತ್ರ ಓಮ ಸತೋಮ ಅಂತಂದು ಏನು ಹೇಳ್ತೇವಲ್ಲ, ಸೊ ಆ ಒಂದು ಶಾಂತಿ ಮಂತ್ರದ ಕುರಿತು ಪ್ರಶ್ನೆಯಾಗಿದೆ ಅಂತಂದು ಹೇಳಬಹುದು. ಸನಾತನ ಧರ್ಮಕ್ಕೆ ಸಂಬಂಧಿಸಿದಂತೆ ವೇದಗಳಿರ್ತಕ್ಕಂಥ ಶಾಂತಿ ಮಂತ್ರದ ಟಿಪ್ಪಣಿ ಹೀಗಿದೆ: ಎಲ್ಲರೂ ಸುಖಿಗಳಾಗಿರಲಿ, ಎಲ್ಲರೂ ರೋಗಗಳ ಚಿಂತನೆಗಳಿಂದ ಮುಕ್ತರಾಗಿರಲಿ, ಎಲ್ಲರೂ ಶುಭವನ್ನೇ ಕಾಣುವಂತರಾಗಿರಲಿ, ಎಲ್ಲರೂ ದುಃಖಿತರಾಗದೇ ಇರಲಿ. ಓಕೆ, ಇನ್ನು ನೆಕ್ಸ್ಟ್, ಜಗತ್ತಿನ ಸರ್ವ ಜೀವರಾಶಿಗಳಿಗೂ ಸದಾ ಸುಖ ಶಾಂತಿ ನೆಮ್ಮದಿಗಳು ಇರಲಿ ಎಂಬುದು ಇದರ ಒಂದು ಶಾಂತಿ ಮಂತ್ರದ ಪ್ರಮುಖ ಆಶಯ ಅಂತಂದು ಹೇಳಬಹುದು. ಇದಿಷ್ಟು ಸನಾತನ ಧರ್ಮ ಮತ್ತು ಬೌದ್ಧ ಧರ್ಮ ಹಾಗೂ ಜೈನ ಧರ್ಮದ ಪ್ರಮುಖ ಏನಪ್ಪ ಅಂದರೆ ಎಲ್ ಬಿ ಎ ಆಧಾರಿತ ಒಂದಿಷ್ಟು ಪ್ರಶ್ನೋತ್ತರಗಳಾಗಿವೆ ಅಂತಂದು ಹೇಳ್ತಾ, ಇವೆಲ್ಲವೂ ಕೂಡ ನಮ್ಮ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ತುಂಬ ಯೂಸ್ಫುಲ್ ಆಗಿದೆ. ಇನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾನು ಸ್ವಲ್ಪ ಟೆಂತ್ ತೊಗೋಬೇಕಂತಂದು ಅಂದ್ಕೊಂಡಿದ್ದೀನಿ, ಟೆಂತ್ ಸ್ಟ್ಯಾಂಡರ್ಡ್ ಮಾಡ್ತಾ ಹೋಗ್ತೀನಿ. ಸೊ ಟೆಂತ್ ಮುಗಿದ ಮೇಲೆ ಮತ್ತೆ ರಿಟರ್ನ್ ಏಯ್ತ್ಗೆ ಬರ್ತೀನಿ ಅಂತಂದು ಹೇಳ್ತಾ, ಓಕೆ, thank you all.